ಸಾರಿಗೆ ನೌಕರರ ಅನಿರ್ದಿಷ್ಟಾವಧಿ ಮುಷ್ಕರದ ಬಿಸಿ ಗದಗ ಜಿಲ್ಲೆಗೂ ತಟ್ತಾ ಇದೆ. ಬೆಳಗ್ಗೆ 6 ಗಂಟೆಯಿಂದಲೇ ಯಾವುದೇ ಬಸ್ಗಳು ರಸ್ತೆಗಿಳಿದಿಲ್ಲ. ಇದರಿಂದ ಪ್ರಯಾಣಿಕರು ಪರದಾಡುವಂತಹ ಸ್ಥಿತಿ ಎದುರಾಗಿದೆ. ನಿನ್ನೆ ರಾತ್ರಿ ಗ್ರಾಮೀಣ ಭಾಗಗಳಿಗೆ ಹೋದಂತ ಬಸ್ಗಳು ಮಾತ್ರ ನಗರ ಪ್ರದೇಶಕ್ಕೆ ಬರ್ತಾ ಇವೆ. ಬಿಟ್ರೆ ಯಾವುದೇ ಬಸ್ನ ಚಾಲಕ, ನಿರ್ವಾಹಕರು ಇಂದು ಕೆಲಸಕ್ಕೆ ಹಾಜರಾಗ್ತಾ ಇಲ್ಲ. ಗದಗ ಜಿಲ್ಲೆಯಲ್ಲಿ ಒಟ್ಟು 8 ಘಟಕಗಳಿದ್ದು ಸುಮಾರು 560ಕ್ಕೂ ಹೆಚ್ಚು ಬಸ್ಗಳು ಪ್ರತಿನಿತ್ಯ ಸಂಚಾರವನ್ನು ಮಾಡ್ತಾ ಇದ್ವು. ಇದರಿಂದ ವಿಭಾಗೀಯ ಕಚೇರಿಗೆ ಪ್ರತಿನಿತ್ಯ 70ರಿಂದ 80 ಲಕ್ಷ ರೂಪಾಯಿ ಆದಾಯ ಬರ್ತಾ ಇತ್ತು. ಆದರೆ ಮುಷ್ಕರದಿಂದ ಇಂದು ಸಾರಿಗೆ ಸಂಸ್ಥೆಯ ಬೊಕ್ಕಸ ಖಾಲಿ ಖಾಲಿ ಆದಂತಿದೆ. ಬೆಳಗಿನಿಂದ ಸ್ಥಗಿತಗೊಂಡಂತಹ ಬಸ್ ಸಂಚಾರದಿಂದ ಶ್ರಾವಣ ಮಾಸದ ಹಿನ್ನೆಲೆಯಲ್ಲಿ ಸವದತ್ತಿ ಯಲ್ಲಮ್ಮನ ದೇವಸ್ಥಾನಕ್ಕೆ ತೆರಳುವಂತಹ ಹಾಗೂ ಎನ್ಸಿಸಿ ಕ್ಯಾಂಪ್ ಮುಗಿಸಿ ಕಲಬುರಗಿಯಿಂದ ಗದಗ ಮಾರ್ಗವಾಗಿ ಮರಳಿ ನವಲಗುಂದ ಭಾಗಕ್ಕೆ ಹೋಗಬೇಕಾಗಿದ್ದ ವಿದ್ಯಾರ್ಥಿಗಳು ಗೋಳಾಡಿದ್ದಾರೆ. ಮುಷ್ಕರದ ಮಾಹಿತಿ ಇಲ್ಲದೆ ಪ್ರತಿನಿತ್ಯ ಹೊಟ್ಟೆಪಾಡಿಗಾಗಿ ಕೆಲಸಕ್ಕಾಗಿ ಅರಸಿ ಬರುವವರ ಕಷ್ಟವನ್ನು ಮಾತ್ರ ಹೇಳಲಿಕ್ಕಾಗದು. ದೂರದಿಂದ ಪ್ರಯಾಣ ಬೆಳೆಸಿರುವ ಪ್ರಯಾಣಿಕರು ಖಾಸಗಿ ವಾಹನಗಳ ಮೊರೆ ಹೋಗಬೇಕಾಗಿದೆ. ಆದರೆ ಖಾಸಗಿ ವಾಹನದವರು ದುಪ್ಪಟ್ಟು ಹಣವನ್ನು ಪೀಕ್ತಾ ಇದ್ದಾರೆ ಅಂತ ಪ್ರಯಾಣಿಕರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
ನಮಗೆ ರಾತ್ರಿ.